ಕೆರೆಬೇಟೆ ನೋಡ್ಕೊಂಬಂದೆ. ರಾಜ್ಗುರು ಡೈರೆಕ್ಷನ್ ಮಾಡಬೇಕು ಅಂತ ತುಂಬ ಆಲ್ಮೋಸ್ಟ್ ಒಂದು 5-6 years. So I was waiting, Rajguru ಮಾಡಬೇಕು ಮಾಡಬೇಕು ಅಂತ. So I was very excited to see his first direction film. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. Especially the second half, what he's taken. Second half ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. So all the best Rajguru.
Thank you sir.
ನನಗೆ ಅದೇ ಏನು ಎಕ್ಸ್ಪೆಕ್ಟೇಷನ್ ಇತ್ತು ರಾಜ್ಗುರು ಮೇಲೆ when he directs, ನಾನು ಆಲ್ವೇಸ್ ಹೇಳ್ತಿದ್ದೆ, ಎಲ್ಲಿ ಯಾವಾಗ ಸಿಕ್ಕಿದಾಗೂ ಅದನ್ನೇ ಹೇಳ್ತಿದ್ದೆ, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು ಅಂತ ಕೇಳ್ತಿದ್ದೆ. So he's done it, he's done a great job. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ and you have acted so well. All the best, all the best, all the best.
Thanks sir, thanks for coming.
ಇದು ಕೆರೆ ಬೇಟೆ ಅಲ್ಲ, ಭಾವನಾತ್ಮಕ ಬೇಟೆ. ಸೆಕೆಂಡ್ ಹಾಫಲ್ಲಿ ಎಷ್ಟು ಎಮೋಷ್ನಲ್ ಆದೆ ಅಂತಂದರೆ, ನಾನು ಸುಮಾರು ಸಿನಿಮಾಗಳನ್ನ ನೋಡಿದ್ದೀನಿ, ಹೀರೋ ಕ್ಯಾರೆಕ್ಟರ್ನ ಹೇಟ್ ಮಾಡಿದಷ್ಟು ನಿಜವಾಗ್ಲೂ ಯಾವ ಸಿನಿಮಾದಲ್ಲೂ ಆಗಿಲ್ಲ. ಆ್ಯಂಡ್ ಎಂಡಲ್ಲಿ ಕೊಟ್ಟಿರೋ ಕ್ಲಾರಿಟಿ ಅಂತೂ ಸೂಪರ್ ಆಗಿದೆ. ತುಂಬ ಎಮೋಷನಲ್ ಆದೆ. ಜೊತೆಲೇನು ಅಂತಂದರೆ ಪರ್ಫಾರ್ಮೆನ್ಸು, ಗೌರಿಶಂಕರ್ ಅವ್ರ ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ ಆಗಿದೆ. ಡೈರೆಕ್ಷನ್ ರಾಜ್ಗುರು ಅವ್ರ ಫಸ್ಟ್ನೇ ಸಿನಿಮಾ ಇದು, ನಿಜವಾಗ್ಲೂ ಹೇಳ್ತೀನಿ, ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಹೀರೋಯಿನ್ ಕೂಡ ಫಸ್ಟ್ನೇ ಸಿನಿಮಾ ಅಂತ ಅನ್ಕೋತೀನಿ, ತುಂಬ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಗೊತ್ತಿಲ್ಲ, ನಾನು ಮಾತಾಡೋದ್ರಿಂದ ಇದು ನೋಡಿ ಜನ ಥಿಯೇಟ್ರಿಗೆ ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಬಟ್ ನನ್ನ ಕಡೆಯಿಂದ ಒಂದು 100 ಜನನಾದರೂ ಈ ಸಿನಿಮಾ ಕಳಿಸಿಲ್ಲ ಅಂತಂದರೆ ಸಿನಿಮಾದಲ್ಲಿ ಇದ್ದು ಕೂಡ ನಮಗೆ ನಾವೇ ಒಂಥರ ಮೋಸ ಮಾಡ್ಕೊಂಡಂಗೆ. ಸೊ ಒಂದು ಒಳ್ಳೆ ಸಿನಿಮಾ. ಎಲ್ಲ ಕಡೆ ಕಮೆಂಟ್ಸ್ಗಳು ಓದ್ತಾ ಇರ್ತೀನಿ ನಾನು, ಕನ್ನಡ ಸಿನಿಮಾಗಳನ್ನ ನೋಡ್ರಿ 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 ಅಂದಾಗ ಕೆಳಗಡೆ ಹಾಕಿರ್ತಾರೆ, ಒಳ್ಳೆ ಕಂಟೆಂಟ್ ಫಿಲಮ್ಗಳು ಕೊಡ್ರಯ್ಯ ನೋಡ್ತೀವಿ ಅಂತ. ಕಂಟೆಂಟ್ ಸಿನಿಮಾಗಳು ಬಂದಾಗ ಕಣ್ಮುಚ್ಕೊಂಡು ಇರಬೇಡ್ರಿ. ರೀಸೆಂಟಾಗಿ ಒಂದು 3 ಸಿನಿಮಾ ನೋಡಿದೆ, 3 ಸಿನಿಮಾನೂ ಸೂಪರ್ ಆಗಿತ್ತು. ಅದ್ರಲ್ಲಿ ಕೆರೆ ಬೇಟೆ ಕೂಡ ಒಂದು. 100% ಆಡಿಯನ್ಸ್ ಒಂಚೂರು ಪುಶ್ ಕೊಟ್ಟರೆ ನಿಜವಾಗ್ಲೂ ಹೇಳ್ತೀನಿ, ಒಂದೊಳ್ಳೆ ಭಾವನಾತ್ಮಕ ಜರ್ನಿ ಇರೋ ಸಿನಿಮಾ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. Thank you.